ಹೇಳಿ ಧಿಕ್ಕಾರ,
ಶಾಸಕ ಯತ್ನಾಳ್ಗೆ ಧಿಕ್ಕಾರ,
ರದ್ದಾಗಲೇಬೇಕು. ಸಂವಿಧಾನಕ್ಕೆ ಅಪಚಾರ ಮಾಡಿದ ಶಾಸಕ ಯತ್ನಾಳ್ ಅವರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಲೇಬೇಕು. ಶಾಸಕ ಯತ್ನಾಳ್ಗೆ ಧಿಕ್ಕಾರ, ಮೂರ್ಖ ಶಾಸಕ ಯತ್ನಾಳ್ಗೆ ಧಿಕ್ಕಾರ, ಹುಚ್ಚ ಶಾಸಕ ಯತ್ನಾಳ್ಗೆ ಹೇಳಿ ಧಿಕ್ಕಾರ, ಯತ್ನಾಳ್ಗೆ ಧಿಕ್ಕಾರ, ಮತಿಭ್ರಮಣೆಗೊಂಡಿರುವ ಶಾಸಕ ಯತ್ನಾಳ್ಗೆ ಧಿಕ್ಕಾರ. ಸಂವಿಧಾನಕ್ಕೆ ಅಪಚಾರ ಮಾಡಿದ ಶಾಸಕ ಯತ್ನಾಳ್ಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಇರಿ ಇರಿ ಸರ್, ಒಂದು 5 ನಿಮಿಷ
ದಯಮಾಡಿ ದಯಮಾಡಿ ಅವಕಾಶ ಮಾಡಿಕೊಡಿ. ಆಮೇಲೆ FIR ಹಾಕಿಲ್ಲ ಅಂದ್ರೆ ಯತ್ನಾಳ್ ಶಾಸಕನೇ.
2 ನಿಮಿಷ ಆಗಿಲ್ಲ.
ನಾವು ಯೂಟರ್ನ್ ಮಾಡಬೇಡಿ ಆಟೋ. ಹೆಚ್ಚು ಕಡಿಮೆ ಮೋಸ ಆಗೋದಿಲ್ಲಪ್ಪ, ಅಮಾವಾಸ್ಯೆ ಬರ್ತದೆ ಹತ್ತತ್ತೆ.
ಪೊಲೀಸ್ನವ್ರಿಗೆ ಧಿಕ್ಕಾರ, ಪೊಲೀಸ್ನವ್ರಿಗೆ ಧಿಕ್ಕಾರ, ಪೊಲೀಸ್ನವ್ರಿಗೆ ಧಿಕ್ಕಾರ, ಪೊಲೀಸ್ನವ್ರಿಗೆ ಧಿಕ್ಕಾರ, ಪೊಲೀಸ್ನವ್ರಿಗೆ ಧಿಕ್ಕಾರ, ಶಾಸಕ ಯತ್ನಾಳ್ಗೆ ಧಿಕ್ಕಾರ, ಶಾಸಕ ಯತ್ನಾಳ್ಗೆ ಧಿಕ್ಕಾರ, ಶಾಸಕ ಯತ್ನಾಳ್ಗೆ ಧಿಕ್ಕಾರ, ಧಿಕ್ಕಾರ, ಯತ್ನಾಳ್ಗೆ ಧಿಕ್ಕಾರ, ಯತ್ನಾಳ್ಗೆ ಧಿಕ್ಕಾರ,
ಬಲೆ ಸಿಗ್ತದೆ ಬಲೆ.
ಬಿಡಿ ಸರ್.
ಯತ್ನಾಳ್ಗೆ ಧಿಕ್ಕಾರ, ಯತ್ನಾಳ್ಗೆ ಧಿಕ್ಕಾರ, ಯತ್ನಾಳ್ಗೆ ಧಿಕ್ಕಾರ, ಯತ್ನಾಳ್ಗೆ ಧಿಕ್ಕಾರ,
ಅಲ್ಲ ಸರ್, ನೀವು ಕತ್ತೆ ಏನಾದ್ರು ಆಡಿದ್ರೆ ಇದಕ್ಕೆ
ಯತ್ನಾಳ್ಗೆ ಧಿಕ್ಕಾರ, ಯತ್ನಾಳ್ಗೆ ಧಿಕ್ಕಾರ, ಯತ್ನಾಳ್ಗೆ.
ನೋಡಿ ನೋಡಿ, ನೀವು ನಾವು
ದಯಮಾಡಿ ನಡ್ರಿ ಸರ್. ಯತ್ನಾಳ್ ಅವ್ರಿಗೆ ಹೇಳಿ ಧಿಕ್ಕಾರ, ಜಾತಿವಾದಿ ಶಾಸಕ ಯತ್ನಾಳ್ಗೆ ಹೇಳಿ ಧಿಕ್ಕಾರ, ಜಾತಿವಾದಿ ಶಾಸಕ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಚಳುವಳಿ ಮಾಡ್ತಾ ಇದ್ದೇವೆ.
ಸರ್, ನಮ್ಮ ನೀವು ಒಕ್ಕಳನ್ನ ಕೇಳೋದು ತಪ್ಪಾಗುತ್ತೆ ಸರ್. ನೀವು ನೋಡಿ, ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತ ಹೇಳಿದ್ರೆ ಪ್ರಾಣಿ ಕಳ್ಸಾಯ್ತು. ನೀವು ಅವಕಾಶ ಕೊಡ್ಬೇಕು. ಇಲ್ಲಿ ಮಾಡೋಕ್ಕೂ ನೀವು ಅವಕಾಶ ಕೊಡಲ್ಲ, ಹಂಗಿದು
ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಇಲ್ವಾ?
ತಪ್ಪಾಯ್ತು ಸರ್ ನೀವು ಮಾತಾಡೋದು. ಯಾರು ಹೇಳ್ಕೊಡ್ತಾರೆ ನಿಮ್ಗೆ?
ದಯಮಾಡಿ ಪೊಲೀಸ್ ಇಲಾಖೆಯವರು ಅವಕಾಶ ಮಾಡಿಕೊಡಿ ದಯಮಾಡಿ.
ಅಲ್ಲ, ನೀವು ನಡೀರಿ, ಹಿಂದೂ ಪರ ಸಂಘಟನೆ ಪರ ನೀವು ಕೆಲಸ ಮಾಡ್ತೀರ ಅಂತ ಅನಿಸ್ತದೆ ನಮ್ಗೆ.
ಇಲ್ಲ ನೀವು ಯತ್ನಾಳ್ ಮೇಲೆ ಯಾಕೆ ಕೇಸ್ ಹಾಕಿದಿರಿ?
ಮತ್ತೆ ಬಿಡಿ, ನೀವು ಹೇಳಿದ್ರೆ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಕಳ್ಸಾಯ್ತು.
ಅಸ್ಪೃಶ್ಯತೆ ಆಚರಣೆ ಅವ್ರು ಸರ್, SC ದಾಖಲೆ ಮಾಡಿದ್ದೀರಾ ಅವ್ರ ಮೇಲೆ?
ದಯವಿಟ್ಟು ಹಾಕಿ. ಹಾ
ಯಾಕೆ ಮಾಡಿಲ್ಲ ನೀವು? ಒಬ್ಬ ದಲಿತ ಮಹಿಳೆ ಹೂ ಹಾಕಕ್ಕೆ ಅವಕಾಶ ಇಲ್ಲ ಅನ್ನೋದು ಅಸ್ಪೃಶ್ಯ ಆಚರಣೆ ಅಲ್ವಾ ಅದು?
ಸರ್, ನಾವು ವ್ಯವಸ್ಥೆ ಒಳಗಡೆ ನಾವು ಕೇಳ್ತಿದೀವಿ ಅಷ್ಟೇ. ನಾವೇನು ಕಾನೂನು ಕೈ ತಗೊಂಡಿದೀವ? ಮತ್ತೆ ಯಾಕೆ ನಮ್ಗೆ ಅದಕ್ಕೂ ಅವಕಾಶ?
ಈ ದೇಶದಲ್ಲಿ ಒಬ್ಬೊಬ್ರಿಗೊಂದು ಕಾನೂನು ಇದೆಯಾ? ಮತ್ತೆ ಯತ್ನಾಳ್ ಮೇಲೆ SC/ST ಪ್ರಕರಣ ದಾಖಲು ಮಾಡಿ. ಒಬ್ಬ ದಲಿತ ಮಹಿಳೆ ಹೋಗಕ್ಕೆ ಅವಕಾಶ ಇಲ್ಲ ಅಂದ್ರೆ ಅದು ಅಸ್ಪೃಶ್ಯತೆ ಆಚರಣೆ ಅಲ್ವಾ? ಕಾನೂನು ಏನ್ ಮಾಡ್ತಾ ಇದೆ ಹಂಗಾರೆ? ಈ ದೇಶದ ಸಂವಿಧಾನದ ಕಾನೂನುಗಳು ಜಾರಿ ಇಲ್ವಾ?
ನಿಮ್ಮಂತ ಎತ್ಕೊಂಡು ಓಡೋದು ಎಷ್ಟು ಮಟ್ಟ ಸರಿ?
ಮನುವಾದಿ ಯತ್ನಾಳ್ಗೆ ಹೇಳಿ ಧಿಕ್ಕಾರ. ಅಸ್ಪೃಶ್ಯತೆ ಆಚರಣೆ ಮಾಡಿದ ಮನುವಾದಿ ಶಾಸಕನಿಗೆ ಹೇಳಿ ಧಿಕ್ಕಾರ. ಅಸ್ಪೃಶ್ಯತೆ ಆಚರಣೆ ಮಾಡಿದ ಶಾಸಕನ ಮೇಲೆ ಪ್ರಕರಣ ದಾಖಲು ಆಗಲೇಬೇಕು. ಅಸ್ಪೃಶ್ಯತೆ ಆಚರಣೆ ಮಾಡಿದ ಶಾಸಕ ಯತ್ನಾಳ್ ಮೇಲೆ SC/ST ಪ್ರಕರಣ ದಾಖಲು ಆಗಲೇಬೇಕು. ಅಸ್ಪೃಶ್ಯತೆ ಆಚರಣೆ ಮಾಡಿದ ಶಾಸಕ ಯತ್ನಾಳ್ಗೆ SC/ST ಪ್ರಕರಣ ದಾಖಲು ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜಾತಿವಾದಿ ಮನುವಾದಿ ಶಾಸಕ ಯತ್ನಾಳ್ಗೆ ಧಿಕ್ಕಾರ. ಅಸ್ಪೃಶ್ಯತೆ ಆಚರಣೆ ಮಾಡಿದ ಯತ್ನಾಳನ ಶಾಸಕರಿಂದ ವಜಾ ಮಾಡಲೇಬೇಕು. ದಲಿತ ಮಹಿಳೆಗೆ ಅಪಮಾನ ಮಾಡಿದ ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಅಸ್ಪೃಶ್ಯತೆ ಆಚರಣೆ ಮಾಡಿದ ಶಾಸಕರನ್ನ ಬೇಕು. ಅಸ್ಪೃಶ್ಯತೆ ಆಚರಣೆ ಮಾಡಿದ ಶಾಸಕ ಯತ್ನಾಳ್ ಅವರನ್ನ ಶಾಸಕರಿಂದ ವಜಾ ಮಾಡಲೇಬೇಕು. ದಲಿತ ಮಹಿಳೆಯನ್ನು ಅಪಮಾನ ಮಾಡಿದ ಶಾಸಕರನ್ನ ವಜಾ ಮಾಡಲೇಬೇಕು. ಮತಿಭ್ರಮಣಗೊಂಡಿರುವ ಶಾಸಕ ಯತ್ನಾಳ್ಗೆ ಧಿಕ್ಕಾರ. ಅಯ್ಯಯ್ಯೋ, ಜಿಂದಾಬಾದ್ ಜಿಂದಾಬಾದ್. ಮಾಡಲೇಬೇಕು. ಜಾತಿ ತಾರತಮ್ಯ ಮಾಡಿರುವ ಯತ್ನಾಳ್ ಅವರ ಶಾಸಕವನ್ನ ವಜಾ ಮಾಡಲೇಬೇಕು. ಸಂವಿಧಾನಕ್ಕೆ ಅಪಚಾರ ಮಾಡಿದ ಶಾಸಕ ಯತ್ನಾಳ್ ಅವರನ್ನ ವಜಾ ಮಾಡಲೇಬೇಕು. ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಜೈ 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 ಭೀಮ್. ಸಾರ್ವಜನಿಕವಾಗಿ ದಲಿತ ಮಹಿಳೆಯನ್ನು ಅಪಮಾನ ಮಾಡಿದ ಶಾಸಕ ಯತ್ನಾಳ್ ಅವರಿಗೆ ಧಿಕ್ಕಾರ. ಶಾಸಕ ಸ್ಥಾನದಿಂದ ವಜಾ ಮಾಡಲೇಬೇಕು. ಸಾರ್ವಜನಿಕವಾಗಿ ಜಾತಿ ದೌರ್ಜನ್ಯ ಮಾಡಿದ ಯತ್ನಾಳ್ ಅವರ ಮೇಲೆ SC/ST ಪ್ರಕರಣ ದಾಖಲು ಮಾಡಲೇಬೇಕು. ಸಾರ್ವಜನಿಕವಾಗಿ ಜಾತಿ ತಾರತಮ್ಯ ಮಾಡಿದ ಯತ್ನಾಳ್ ಅವರಿಗೆ SC/ST ಪ್ರಕರಣ ದಾಖಲು ಮಾಡಲೇಬೇಕು.
ಇವತ್ತು ನಾವು ಒಂದು ಯತ್ನಾಳ್ ಶಾಸಕ, ಬಿಜಾಪುರದ ಶಾಸಕ ಯತ್ನಾಳ್ ವಿರುದ್ಧ ನಾವು ಒಂದು ಪ್ರತಿಕೃತಿ ದಹನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಯಾಕಂತಂದರೆ ಮೊನ್ನೆ ಏನು ಬಾನು ಮುಸ್ತಾಕ್ರವ್ರಿಗೆ ಹೈಕೋರ್ಟ್ ಆದೇಶ ಮಾಡ್ತು ಏನು ದಸರಾ ಉದ್ಘಾಟನೆಗೆ, ಅದನ್ನು ಕುರಿತು ಈವನ್ ದಲಿತ ಮಹಿಳೆಗೂ ಕೂಡ ಅಲ್ಲಿ ಚಾಮುಂಡಿಗೆ ಹೂವು ಹಾಕಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಸನಾತನಿಗಳು ಮಾತ್ರ ಅದಕ್ಕೆ ಅವಕಾಶ ಇದೆ ಅಂತ. ಸನಾತನಿಗಳು ಅಂತಂದರೆ ಪಟ್ಟಭದ್ರ ಹಿತಾಸಕ್ತಿಗಳು ಇಲ್ಲಿ ಕೆಲಸ ಮಾಡಬೇಕು. ಇಲ್ಲಿ ಯಾವುದೇ ಥರದ ದಲಿತರಿಗೆ ಶೂದ್ರರಿಗೆ ಅವಕಾಶ ಇಲ್ಲ ಅನ್ನೋದನ್ನ ದಲಿತರಿಗೆ ಅವಮಾನ ಮಾಡಿರ್ತಕ್ಕಂಥ ಶಾಸಕನ ಶಾಸಕತ್ವವನ್ನು ವಜಾ ಮಾಡಬೇಕು. ಅವನ ಮೇಲೆ SC ST ದೌರ್ಜನ್ಯ ಕಾಯ್ದೆ ಅಡಿನಲ್ಲಿ ಕೇಸನ್ನು ದಾಖಲಿಸಬೇಕು. ಏಕೆಂದರೆ ಸಂವಿಧಾನ ಬಂದು 75 ವರ್ಷ ಆಗಿದೆ, ಎಲ್ಲರೂ ಸಾಮಾನ್ಯವಾಗಿ ಇರಬೇಕು ಅಂತ ಹೇಳಿ ಪ್ರಜಾಪ್ರಭುತ್ವದಲ್ಲಿ ವಾಸ ಮಾಡ್ತಾಯಿದ್ವಿ ನಾವು. ಈ ಅಯೋಗ್ಯ ಸಂವಿಧಾನದ ಅಡಿನಲ್ಲಿ ಗೆದ್ದಂಥ ಅಯೋಗ್ಯ ನಾಲಾಯಕ ಹುಚ್ಚ ಪೊರ್ಕಿ ಅಂತ ಹೇಳ್ತೀನಿ ನಾನು. ಪೊರ್ಕಿ ಅದು ಶಾಸಕರಾಗಿ ಈ ಥರದ ಮಾತನ್ನ ಹಾಡಿದ್ರೆ ದಲಿತರು ಏನು ಮಾಡಬೇಕು? ಇದೇ ದಲಿತರು, ಇದೇ ದಲಿತ ಮಹಿಳೆಯರು ನಿನ್ನನ್ನು 2028ಕ್ಕೆ ಸೋಲಿಸಿ ಮನೆ ಕಳಿಸೋ ಕೆಲಸನ ಮಾಡ್ತಾರೆ ಅಂತ ಒಂದು ಎಚ್ಚರಿಕೆಯನ್ನು ನೀಡ್ತೀನಿ. ಇನ್ನು ಕ್ಷಮೆ ಕೇಳಿದ್ರೆ ಸಾಕಾಗಲ್ಲ, ಇಡೀ ರಾಜ್ಯಾದ್ಯಂತ ನಾವು ದಲಿತರು SC STಗಳು ಇವನ ಮೇಲೆ ಕೇಸನ್ನು ದಾಖಲಿಸ್ತೀವಿ. ಮಂಡ್ಯದಲ್ಲೂ ಕೂಡ ಇವತ್ತು ಈತನ ಮೇಲೆ ಕೇಸನ್ನು ದಾಖಲಿಸಲಿಕ್ಕೆ ಹೋಗ್ತಾ ಇದ್ವಿ. ಆ ಕಾರಣಕ್ಕೆ ಈ ಥರದ ಶಾಸಕರು ಸನಾತನಿಗಳೇ ಇರಬೇಕು ಅಂತಲೇ ಈ ದೇಶದಲ್ಲಿ ಶೂದ್ರಾತಿ ಶೂದ್ರರು ಇದ್ದಾರಾ? 85 ಭಾಗ ನಾವು ಶೂದ್ರಾತಿ ಶೂದ್ರರು ಈ ದೇಶದಲ್ಲಿ ವಾಸ ಮಾಡ್ತಾ ಇದ್ವಿ. ಮಿಸ್ಟರ್ ಅಯೋಗ್ಯ ಯತ್ನಾಳ್, ಹುಷಾರಾಗಿ ನಾಲ್ಗೆ ಬಿಗಿಡಿದು ಮಾತಾಡಬೇಕು ನೀನು. ಯಾರಿಂದ ಗೆದ್ದಿದ್ಯಾ ನೀನು? ಸನಾತನಿಗಳು ಓಟಾಕಿ ಗೆಲ್ಲಿಸಿದಾರ ನಿನಗೆ? ಆ ಕ್ಷೇತ್ರದಲ್ಲಿ ಸನಾತನಿಗಳಿದ್ದಾರಾ? ಎಷ್ಟು ಜನ ವೋಟರ್ಸ್ ಇದ್ದಾರೆ ಸನಾತನಿಗಳು? ನೀನು ಓಲೈಕೆ ಮಾಡ್ತಾ ಇದೀಯ ನೀನು. ನಿನ್ನ ಬಟ್ಟೆ ಬಿಸಿ ಮನೆ ಕಳಿಸೋ ಕೆಲಸವನ್ನು 2028ಕ್ಕೆ ಮಾಡ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ. Thank you. Narasimhamurthy ಅಂತ, ಕರ್ನಾಟಕ ಸಂವಿಧಾನ ಸೇನೆ ಅಧ್ಯಕ್ಷ.
ಇವತ್ತು ಕತ್ತೆ ಮೇಲೆ ಮೆರವಣಿಗೆ ಮಾಡಿದ್ರೆ.
ಈ ದೇಶದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಶಾಸಕ ಸ್ಥಾನವನ್ನು ಸ್ವೀಕರಿಸಿರ್ತಕ್ಕಂಥ ಮನುವಾದಿ ಕೋಮುವಾದಿ ಶಾಸಕ ಯತ್ನಾಳ್ರವರು ಇವತ್ತು ದಲಿತ ಮಹಿಳೆಗೆ ಅಪಮಾನ ಮಾಡಿರ್ತಕ್ಕಂಥದ್ದನ್ನು ಖಂಡಿಸಿ ಇವತ್ತು ಮಂಡ್ಯದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಯತ್ನಾಳ್ ಅವರೇ, ನೀನು ಒಬ್ಬ ಶೂದ್ರನಾಗಿ ನೀನು ಯಾವ ವೈದಿಕ ಧರ್ಮದವನು, ನೀನು ಸನಾತನ ಧರ್ಮದವನು, ನೀನು ಅದನ್ನು ಬಹಿರಂಗಪಡಿಸು, ನಾನು ಸನಾತನ ಧರ್ಮದವನು ಅಂತೇಳು. ಇವತ್ತು ಈ ದೇಶದಲ್ಲಿ ಪ್ರತಿಯೊಂದು ಜಾತಿ ವರ್ಗ ಧರ್ಮಗಳು ಕೂಡ ಸಂವಿಧಾನದ ಚೌಕಟ್ಟಿನಲ್ಲಿ ಸ್ವತಂತ್ರವಾಗಿ ಭಾತೃತ್ವದಿಂದ, ಸಮಾನತೆಯಿಂದ, ಸೋದರತೆಯಿಂದ ಬದುಕ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಆದರೆ ನೀನು ಇವತ್ತು ಮತಿಭ್ರಮಣೆಗೊಂಡು ಇವತ್ತು ಯಾವುದೋ ಒಂದು ವಿಷಬೀಜವನ್ನು ಈ ನೆಲದಲ್ಲಿ ಬಿತ್ತಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥದ್ದು ನಾವು ಉಗ್ರವಾಗಿ ಖಂಡಿಸ್ತೇವೆ. ಈ ಕೂಡಲೇ ನೀನು ಸ್ಪೀಕರ್ ಅವರಿಗೆ ನಾವು ಅದೇ ಮನವಿ ಮಾಡ್ತಾ ಇದ್ದೀವಿ, ಇಂಥ ಜಾತಿ ಅಸ್ಪೃಶ್ಯತೆಯನ್ನು ಸಾರ್ವಜನಿಕವಾಗಿ ಆಚರಣೆ ಮಾಡಿರ್ತಕ್ಕಂಥ ಇವನ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು. ಸಮಾಜ ಕಲ್ಯಾಣ ಇಲಾಖೆ ಈ ಕೂಡಲೇ ಅವನ ಮೇಲೆ SC ST ಪ್ರಕರಣ ದಾಖಲು ಮಾಡೋದ್ರ ಮೂಲಕ ಈ ಒಂದು ಶೋಷಿತ ವರ್ಗ ಸಮಾಜದಲ್ಲಿ ನಿರ್ಭೀತಿಯಿಂದ ಭಯಭೀತಿ ಇಲ್ಲದೆ ಬದುಕುವಂಥ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಸಮಾಜ ಕಲ್ಯಾಣ ಇಲಾಖೆ ಏನು ಮಾಡ್ತಾ ಇದೆ ಇವತ್ತು? ಈ ರೀತಿ ಇವತ್ತು ದಲಿತರನ್ನ ಅಸ್ಪೃಶ್ಯರನ್ನ ಅಸ್ಪೃಶ್ಯರನ್ನಾಗಿ ಕಾಣ್ತಕ್ಕಂಥ ವ್ಯವಸ್ಥೆ ಇನ್ನು ಜೀವಂತವಾಗಿದೆ ಅಂತಕ್ಕಂಥದ್ದಕ್ಕೆ ಇವತ್ತು ಯತ್ನಾಳ್ ಅವರ ಹೇಳಿಕೆ ಕೂಡ ಕಾರಣ ಆಗಿದೆ. ಇಂಥ ಅವಿವೇಕಿಗಳನ್ನು ಮುಂದಿನ ದಿನಗಳಲ್ಲಿ ನಾವು ತಕ್ಕ ಪಾಠ ಕಲಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಕತ್ತೆ ಮೇಲೆ ಆತನನ್ನು ಕೂರಿಸಿ ಮೆರವಣಿಗೆ ಮಾಡಿದ್ದೇವೆ. ಆತನ ಭೂತ ದಹನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಹೋದ್ವಿ. ಅದೇ ಇವತ್ತು ಪೊಲೀಸ್ ಇಲಾಖೆ ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ನಾವು ಈ ಮೂಲಕ ಪೊಲೀಸ್ ಇಲಾಖೆಯವ್ರಿಗೆ ಹೇಳ್ತಾ ಇದ್ದೀವಿ, ಇಂಥ ಕೋಮುವಾದಿಗಳನ್ನು ನೀವು ಕಾನೂನು ಮೂಲಕ ಮಟ್ಟ ಹಾಕಲಿಲ್ಲ ಅಂತ ಹೇಳಿದ್ರೆ ಈ ರೀತಿಯ ಅಸ್ಪೃಶ್ಯ ಸಮಾಜ ತಬ್ಲಿತನ ಕಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ನೀವು ನಿಜವಾಗ್ಲೂ ಕಾನೂನು ಪಾಲಕರಾಗಿದ್ದರೆ ಆತನನ್ನು ಜೈಲ್ಗಟ್ಟತಕ್ಕಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. MV Krishna, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ.